ಇದೋ ನೋಡಿ, ಈ ಮನೆ ದುಷ್ಟ ವಾತಾವರಣ ನಾನು ಸಹಿಸುವುದಿಲ್ಲ ರೀ. ಈ ದಿನ ಯಾವ್ದಾದ್ರೂ ಒಂದು ಇತ್ಯರ್ಥ ಆಗ್ಲೇಬೇಕು.
ಛಾಯಾ, ಸುಮ್ ಸುಮ್ಮನೆ ಮನೆ ವಾತಾವರಣ ಯಾಕೆ ಹಾಳು ಮಾಡ್ತೀಯಾ? ಈ ಮನೆ ನಿನ್ಗೆ ಏನೇ ಕೊರತೆ ಆಗಿದೆ?
ಯಾವುದಕ್ಕೂ ಕೊರತೆ ಆಗಿಲ್ಲ ರೀ. ಅತ್ತೆ ಮಾವದಿರ್ ಕಾಟ, ಮೈದುನ ನಾವಿರ್ ಕಾಟ ಎಲ್ಲ ದಯ ಪಾಲಿಸ್ಬಿಟ್ಟಿದಿರ ಪುಣ್ಯಾತ್ಮರು. ನಿಮ್ಮ ತಮ್ಮನ ದೃಷ್ಟಿಲಂತೂ ನಾನೊಂದು ಕ್ಷುದ್ರ ಜೀವಿ ಆಗಿದ್ದೀನಿ, ಗೊತ್ತಾ ನಿಮಗೆ?
ಛಾಯಾ, ಇದೇ ಮನೇಲಿ ಹುಟ್ಟಿ ಬೆಳೆದು ನಾನು ಕಣೆ. ಈ ಮನೆಯವರ ಗುಣಮನ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ನನ್ನ ದೃಷ್ಟಿಲಿ ಸತ್ಯ ಸತ್ಯಜೀವಿಗಳಾದ ತಂದೆ ತಾಯಿ, ತಂಗಿ ತಮ್ಮ ನಿನ್ನ ದೃಷ್ಟಿಲಿ ಹೇಗೆ ಕೆಟ್ಟವರ ಕಾಣ್ತಾರೋ ನಾನಂತೂ ಕಾಣೆ ಕಣೆ.
ಸರಿ ಆಯ್ತು ಬಿಡಿ. ನಿಮ್ಮ ದೃಷ್ಟಿಲಿ ಅವರೆಲ್ಲ ಒಳ್ಳೆಯವರಾದ್ರೆ ನಾನೊಬ್ಳೆ ಕೆಟ್ಟವಳು, ನೀವು ಹೀಗೆ ಹೇಳ್ತೀರಂತ ಮೊದ್ಲೇ ನಂಗೆ ಚೆನ್ನಾಗಿ ಗೊತ್ತಿತ್ತು ರೀ. ಹಾವು ತನ್ನ ಉತ್ತದ ಕಡೆ ಅಲ್ಲದೆ ಬೇರೆ ಕಡೆ ಜಾರೋದಕ್ಕೆ ಸಾಧ್ಯನಾ? ನಮ್ಮ ತಂದೆ ಮಾತು ಕಟ್ಕೊಂಡು ನಿಮ್ಮನ್ನ ಮದ್ವೆ ಆಗಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನೋಡಿ. ಈಗ್ಲೂ ಕಾಲ ಏನು ಮಿಂಚಿಲ್ಲ. ನನ್ನ ನನ್ನ ತವ್ರ ಮನೆ ಕಳಿಸ್ಬೇಡಿ. ಆಮೇಲೆ ನಿಮ್ ತಂದೆ ತಾಯಿ ಬಂಧು ಬಳಗ ಎಲ್ಲ ಚೆನ್ನಾಗಿರೋರಂತೆ.
ಛಾಯಾ, ಇನ್ನೆರಡೇ ವರ್ಷ ಕಣೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ರಘುವೀರನ ವಿದ್ಯಾಭ್ಯಾಸ ಮುಗಿದ್ಮೇಲೆ ಯಾವ್ದಾರ ಕೆಲಸ ಸಿಗುತ್ತೆ, ನಾವು ಅವಾಗ ಬೇರೆ ಹೊಂಟು ಹೋಗೋಣ ಕಣೆ. ಅಲ್ಲಿ ತನಕ ಅಡ್ಜಸ್ಟ್ ಮಾಡ್ಕೊಳಮ್ಮ, ಅಡ್ಜಸ್ಟ್ ಮಾಡ್ಕೋ ಬಂಗಾರಿ.
ನೋಡಿ ನೋಡಿ, ನಿಮ್ಮ ಬಣ್ಣದ ಮಾತು ನನಗೆ ಬೇಕಾಗಿಲ್ಲ. ತಗಿರಿ ಕೈನ. ನೀವು ನನ್ನ ಮನಸ್ಸನ್ನ ತೃಪ್ತಿ ಪಡಿಸೋದೇ ಆದ್ರೆ ಈ ಮನೇಲಿ ಎರಡು ತೀರ್ಮಾನ ಆಗ್ಲೇಬೇಕು. ನಾನ್ ಹೇಳ್ದಾಗೆ ಈ ಮನೆಯವರೆಲ್ಲ ಕೇಳ್ಕೊಂಡು ಬಿದ್ದಿರ್ಬೇಕು, ಇಲ್ಲ ಈ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು.
ಛಾಯಾ, ಶಾಂತಿ ಇರೋ ಮನೆಯಲ್ಲಿ ಅಶಾಂತಿ ಉಂಟು ಮಾಡಬೇಡ. ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾನು ಹೇಳ್ದೆ ಕೇಳ್ಕೊಂಡಿರುವುದು ನಿನ್ನ ಕರ್ತವ್ಯ ಕಣೆ, ಅದೇ ಧರ್ಮ.
ನೋಡ್ರಿ, ನಿಮ್ಮೊಬ್ರು ಆಜ್ಞೆ ಪಾಲಿಸೋದಕ್ಕೆ ನಾನ್ ರೆಡಿ ಇದ್ದೀನಿ. ಆದ್ರೆ ಈ ಮನೆ ಹಿರಿಯರು ಕಿರಿಯರು ಹೇಳ್ತಾ ಕುಣಿಯೋದಕ್ಕೆ ನಾನೇನ್ ಈ ಮನೆಗೆ ದಾಸಿಯಾಗಿ ಬಂದಿಲ್ಲ ರೀ. ನಮ್ ತಂದೆ ಶ್ರೀಮಂತರು, ಕೇಳಿದಷ್ಟು ವರದಕ್ಷಿಣೆನ ಬಿಸಾಕಿ ನನ್ನನ್ನು ನೋಡ್ಕೊಳ್ಳೋ ಎಷ್ಟೋ ಮನೆತನಗಳು ಸಿಗ್ಬೋದಾಗಿತ್ತು. ಆದ್ರೆ ನೀವು ಗುಣವಂತರು ಅಂತ ನಂಬಿ ನಿಮ್ಮಂತ ಬೀದಿ ಬಿಕಾರಿ ಮನೆಗೆ ಮದುವೆ ಮಾಡ್ಕೊಟ್ಟು ದೊಡ್ಡ ತಪ್ಪು ಮಾಡಿದರೆ ನನ್ನ ತಂದೆ.
ಛಾಯಾ, ಮುಚ್ಚೆ ಬಾಯ. ಏನೇ ಮಾತಾಡ್ತಾ ಇದೀಯೇ? ಏನ್ ಮಾತಾಡ್ತದ ಮೈಮೆ ಪ್ರಜ್ಞೆ ಇದೆಯಾನೆ? ನೀನು ಸಿರಿಯ ಸಿರಿಯ ಮಧ್ಯದಲ್ಲಿ ಬೆಳೆದಿರ್ಬೋದು, ಆದ್ರೆ ನಾವು ನೀ ಕಣ್ಣಿಗೆ ಬಿಕ್ಕಬೇಕು ಕಾಣ್ತೇವನೆ. ನನ್ನ ಕಣ್ಣು ಮುಂದೆ ನಿಂತ್ಕೋಬೇಡ. ಈ ಮನೇಲಿ ಒಂದು ಕ್ಷಣ ಜಾಗ ಇಲ್ಲ ನಿನಗೆ. Get out!
ದಿಲೀಪ, ನಿನಗೇನ್ ಭೂತ ಗೀತ ಬರ್ತಿದ್ದೀನೋ? ಏನಾಗಿದೆ ನಿನ್ಗೆ? ಯಾಕೆ ಈ ರೀತಿ ನಡ್ಕೋತಾ ಇದೀಯಾ?
ಅಮ್ಮ, ಆಗೋದೆಲ್ಲ ಆಗೋಗಿದೆ ಕಣಮ್ಮ, ಇನ್ಯಾಕೆ ರೇಗಿಸ್ತೀಯ? ನೀವೆಲ್ಲ ನನ್ನ ಪಾಲಿಗೆ ರಾಕ್ಷಸರಾಗಿದ್ದೀರಿ.
ದಿಲೀಪ, ಯಾರು ಏನ್ ಮಾತಾಡ್ತಾ ಇದೀಯ ಅನ್ನೋ ಪ್ರಜ್ಞೆ ನಿಂಗೇನು? ಕುಡಿದು ಬಂದವ್ರ ತರ ಕಿರ್ಚಾಡ್ತಾ ಇದೆಯಲ್ಲ, ಮೈ ಮೇಲೆ ಪ್ರಜ್ಞೆ ಇದೆಯೇನು ಕತ್ತೆ?
ಹೌದು ಕಣಪ್ಪ, ಹೌದು, ನಾನು ಕತ್ತೆನೆ. ನಾನು ಕತ್ತೆ ಆಗಿರೋದಕ್ಕೆ ನೀವು ಹೇಳ್ದೆ ಕೇಳ್ಕೊಂಡು ಜೀವನಕ್ಕೆ ಸಾಕ್ತಾ ಆಗ್ತದೆ ಕಣಪ್ಪ. ನನ್ನ ಹೆಂಡತಿ ವ್ಯಕ್ತಿತ್ವಕ್ಕೆ ಎಷ್ಟೇ ಕೂತ್ ಬಂದ್ರು ಅದು ಕಾಣ್ದಂಗೆ ಬಾಳ್ತಾ ಇದ್ದೀನಿ ಕಣಪ್ಪ, ಬಾಳ್ತಾ ಇದ್ದೀನಿ. ಅಣ್ಣನ ಹೆಂಡತಿಯನ್ನ ರಘುವೀರ ಬಾಯಿ ಬಂದಾಗೆಲ್ಲ ಮಾತಾಡ್ತಾ ಇದ್ದಾನಲ್ಲ, ಅದು ನಿಮ್ ಕಿವಿ ಕೇಳಿಸ್ತಾ ಇಲ್ವಪ್ಪ? ಕೇಳಿಸ್ತಾ ಇಲ್ವಾ? ನೀವು ಮನೆ ಹಿರೀಕರು, ಹಿರೀಕರು ಬೇಕಾದ ನ್ಯಾಯ ಧರ್ಮ ನೀತಿ ನಿಮ್ಮಲ್ಲಿ ಇದೆಯಾ? ಕೇಳ್ಕೊಳ್ಳಿ ನಿಮ್ಮ ಮನಸ್ಸನ್ನ. ಛಾಯಾ ಶ್ರೀಮಂತ ಮನೆ ಹುಟ್ಟಿರ್ಬೋದು, ಆದ್ರೆ ಈ ಮನೆಯಲ್ಲಿ ಕೂಲಿ ಆಳಾಗಿ ಬದುಕಿದ್ದಾಳಪ್ಪ, ಕೂಲಿ ಆಳ ಬದುಕಿದ್ದಾಳೆ. ಇದು ಎಲ್ಲ ನಿಮ್ಮ ಸಂಸಾರ. ಯಾರಿಗೆ ಬೇಕು ನಿಮ್ಮ ಏಸಿಗೆ ಜೀವನ?
ಅಯ್ಯೋ ದೇವರೇ, ಪ್ರಶಾಂತತೆ ಕ್ಷೀರಸಾಗರದಲ್ಲಿ ಒಟ್ಟಿಕೊಂಡು ಬಿಟ್ಟಿತೆ ಬಿರುಗಾಳಿ. ನಾನು ಕಂಡ ಕನಸಿನ ಆಶಾ ಗೋಪುರ ನುಚ್ಚು ನೂರಾಯಿತೆ. ನಾನು ಬಯಸಿದ ಬಂಗಾರದ ಬಾಳು ಬರಳಾಯಿತೆ.
ದಿಲೀಪ, ಈ ಮನೇಲಿ ಒಂದು ಸಣ್ಣ ಮಗು ಸಹಿತ ನಿನ್ನ ಹೆಂಡತಿಗೆ ಎದುರಾಡೋದಿಲ್ಲ ಕಣೋ. ಬೇಕಾದ್ರೆ ಅವಳನ್ನೇ ಕೇಳಿ ನೋಡು.
ನನ್ನನ್ನ ಯಾಕೆ ಕೇಳ್ತಾರೆ? ನನ್ನನ್ನ ಕೇಳಿ ತಿಳ್ಕೊಳ್ಳೋದಕ್ಕೆ ನಾನ್ ಯಾರು ಅವ್ರಿಗೆ? ಬೇಕಾದ್ರೆ ನಿಮ್ಮನ್ನೇ ಕೇಳಿ.
ಛಾಯಾ, ನೀನಿನ್ನು ವಯಸ್ಸಲ್ಲಿ ಚಿಕ್ಕವಳು, ಆದ್ರೂ ನಿನ್ನ ಕೈ ಮುಗಿದು ಕೇಳ್ಕೊತೀನಮ್ಮ. ನೋಡು ತಾಯಿ, ಹಾಲು ತುಂಬಿದ ಕೊಡದಲ್ಲಿ ಒಂದೇ ಒಂದು ಅರಳು ಉಪ್ಪು ಬಿದ್ದರೂ ಸಾಕು, ಹಾಲೆಲ್ಲ ಕೆಟ್ಟೋಗುತ್ತೆ. ಹಾಗೆ ಮನೆತನ ಎಂಬುದು ಒಂದು ಹಾಲಿನ ಕೊಡ ಇದ್ದ ಹಾಗೆ. ಅದಕ್ಕೆ ನಿನ್ನ ದುರ್ಬೋಧನೆ ಉಪ್ಪನ್ನು ಬೆರೆಸೋಕ್ ಮುಂಚೆ ನಿನ್ನ ಮನಸ್ಸನ್ನು ಒಮ್ಮೆ ಕೇಳ್ಕೊಳಮ್ಮ, ಇದಕ್ಕೆ ಒಪ್ತಿದೀಯ ಅಂತ. ನೋಡ್ತಾಯಿ, ಯಾವುದಕ್ಕೂ ದುಡುಕ್ಬಾರ್ದು. ಮನುಷ್ಯರಾದ್ಮೇಲೆ ಸಾರ ಸಾರ ವಿಚಾರ ಮಾಡಬೇಕು.
ಅಪ್ಪ, ಸಾರ ಸಾರ ವಿಚಾರ ಮಾಡುವ ಪ್ರಮೇಯ ಉಳಿದಿಲ್ಲ ಕಣಪ್ಪ. ನಿಮ್ಮ ಚಿಕ್ಕ ಮಗ ಎಷ್ಟೇ ತಪ್ಪು ಮಾಡಿದ್ರು ನಿಮ್ ತಪ್ಪ ಕಾಣಿಸ್ತಾ ಇಲ್ಲ ಅಂದ್ಮೇಲೆ ಮಾತ ಬೆಳೆಸ್ಕೋ ಅರ್ಥ ಏನಿದೆಯಪ್ಪ? ನೋಡಿ, ಆ ರಘು ವಿಚಾರಕ್ಕೆ ಯಾರು ಬರಬೇಡಿ, ಎಲ್ಲ ಬಾಯಿ ಮುಡ್ಕೊಂಡು ಸುಮ್ಗಿದ್ದು ಬಿಡಿ, ನಾನು ನೋಡ್ಕೊತೀನಿ.
ದಿಲೀಪ, ನಿನ್ ತಮ್ಮನ ಬಗ್ಗೆ ಹಾಗೆಲ್ಲ ಮಾತಾಡ
ರೇಣುಕಾ, ನಿನಗೆ ಹೆಚ್ಚಿಗೆ ಮಾತಾಡೋಕೆ ಅವಕಾಶ ಇಲ್ಲ. ಚರಂಡಿ ಮೇಲೆ ಕಲ್ಲಾಕಿ ಮುಖ ಕಾರಿಸ್ಕೊಳ್ಳೋದು ಒಳ್ಳೇದಲ್ಲ. ನಡೆ ಒಳಗೆ, ನಡೆ ಒಳಗೆ.
ಅದಾಗಲ್ಲ.
ಈಗ್ಲಾದ್ರೂ ಗೊತ್ತಾಯ್ತಲ್ಲ ಈ ಮನೆಯವರ ಸ್ವಭಾವ ಎಂಥದ್ದು ಅಂತ. ನೋಡಿ, ಆದಷ್ಟು ಬೇಗ ನಿಮ್ ತಂಗಿನ ಈ ಮನೆಯಿಂದ ಹೊರಗಾಕೋ ಪ್ರಯತ್ನ ಮಾಡಿ.
ಆಯ್ತು ಕಣೆ, ಅವಳು ಒಳ್ಳೆ ಸಂಬಂಧ ಬಂದ್ರೆ ಮದುವೆ ಮಾಡಿ ಕಳ್ಸ್ಬಿಡೋಣ.
ಅಲ್ಲ ರೀ, ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀರಾ? ನಿಮ್ ಸ್ನೇಹಿತ ರಂಜನ್ ಇದನ್ನೆಲ್ಲ ಅವನ್ಗೆ ಕೊಟ್ಟು ಮದ್ವೆ ಮಾಡಿ.
ಅಲ್ಲ ಕಣೆ, ಹೇಳಿ ಕೇಳಿ ಜವಾಬ್ದಾರಿ ಮನುಷ್ಯ, ಇದ್ದಿದ್ ಬೇರೆ ಕುಡಿದ್ ಬೇರೆ ಕಲ್ತ್ಬಿಟ್ಟಿದ್ದಾನೆ. ಅವನಿಗೆ ಹೆಂಗೋ ನೋಡಿದ್ಯಾನೆ, ಅವನಿಗೆ ನನ್ನ ಮದುವೆ, ನನ್ನ ತಂಗಿ ಮದುವೆ ಮಾಡಿಕೊಟ್ರೆ ಅವಳ ಜೀವನ ಚೆನ್ನಾಗಿರುತ್ತೇನೆ.
ಹೌದೌದು, ಈ ನಿಮ್ಮ ಜೀವನದ ಅರಿವೇ ನಿಮ್ಗಿಲ್ದಿದ್ದಾಗ ತಂಗಿ ಅಮ್ಮ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ದೊಡ್ಡ ಮನುಷ್ಯರು ಆಗೋದಿಲ್ಲ ರೀ. ಸಂಪಾದನೆ ಮಾಡಿರೋ ಹಣ ಎಲ್ಲ ಅಮ್ಮ ತಂಗಿ ಅಂತ ಆಳ್ ಮಾಡ್ತಾ ಕೂತ್ಕೊಂಡ್ರೆ ನಾಳೆ ನಮ್ ಹೊಟ್ಟೆಲ್ ಹುಟ್ಟೋ ಮಕ್ಳ ಕತೆ ಏನು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ.
ಆಯ್ತು, ಯೋಚನೆ ಮಾಡ್ತೀನಿ. ಅರ್ಧ ಗಂಟೆ ರೆಸ್ಟ್ ಕೊಟ್ಟು ಮನೊಳಕ್ ಹೋಯ್ತೀಯಾ?
ಹ್ಮ್, ಸರಿ ಸರಿ, ಆಯ್ತಾಯ್ತು.
ಹೋಗಿ ಆಯ್ತು.